ಮಹಿಳಾ ರೋಗಿಗಳ ಪೆರಿನಿಯಲ್ ಆರೈಕೆ, Perineal care for female patients. Perineal ಆರೈಕೆ ಅಥವಾ ಪೆರಿಕೇರ್ ರೋಗಿಯ ಜನನಾಂಗಗಳು ಮತ್ತು ಅದರ ಸುತ್ತಲಿನ ಚರ್ಮವನ್ನು ಸ್ವಚ್ಛಗೊಳಿಸುವುದನ್ನು ಸಹ ಸೂಚಿಸುತ್ತದೆ. ಪೆರಿನಿಯಲ್ ಭಾಗವು ಸೋಂಕಿಗೆ ಒಳಗಾಗುವ ಸಾಧ್ಯತೆ ಹೆಚ್ಚು. ಆದ್ದರಿಂದ ಇದರ ದೈನಂದಿನ ಆರೈಕೆ ಅತ್ಯಗತ್ಯವಾಗಿದೆ. ಈ ವಿಡಿಯೋದಲ್ಲಿ ಮಹಿಳಾ ರೋಗಿಗೆ ಪೆರಿನಿಯಲ್ ಆರೈಕೆಯನ್ನು ಹೇಗೆ ಒದಗಿಸುವುದು ಎಂಬುದರ ಕುರಿತು ನಾವು ಕಲಿಯೋಣ. ಬನ್ನಿ, ಈಗ ಪೆರಿನಿಯಲ್ ಆರೈಕೆಯ ಉದ್ದೇಶಗಳನ್ನು ಅರ್ಥ ಮಾಡಿಕೊಳ್ಳೋಣ. ಸೋಂಕನ್ನು ತಡೆಗಟ್ಟುವುದು, ಚರ್ಮದ ಉರಿಯನ್ನು ಕಡಿಮೆ ಮಾಡುವುದು, ದೇಹದ ವಾಸನೆಯನ್ನು ತಪ್ಪಿಸುವುದು, ರಕ್ತ ಪರಿಚಲನೆಯನ್ನು ಕಾಪಾಡಿಕೊಳ್ಳುವುದು, ಹೆರಿಗೆಯ ನಂತರ ಮಹಿಳೆಯರು ಚೇತರಿಸಿಕೊಳ್ಳಲು ಸಹಾಯ ಮಾಡುವುದು, ರೋಗಿಯನ್ನು ಉಲ್ಲಾಸ ಮತ್ತು ಚೈತನ್ಯಭರಿತವಾಗಿ ಭಾವಿಸುವಂತೆ ಮಾಡುವುದು. ಪೆರಿನಿಯಲ್ ಆರೈಕೆಗೆ ಯಾವ ಯಾವ ಸಾಮಗ್ರಿಗಳ ಅವಶ್ಯಕತೆ ಇದೆ ಎಂದು ನೋಡೋಣ. ದೊಡ್ಡ ಬಟ್ಟಲು, ಸೋಪ್ ಮತ್ತು soap dish, bath towel, bed pan ಅಗತ್ಯವಿದ್ದರೆ, ಗ್ಲೋವ್ಸ್ ಅಥವಾ ಕೈಗವಸುಗಳು, ಗಾಜ್ ತುಂಡುಗಳು, kidney tray, artery forceps, dissecting forceps, tissue paper, antiseptic solution, diaper ಅಗತ್ಯವಿದ್ದರೆ, ಮ್ಯಾಕಿಂಟಾಷ್. ಪ್ರಕ್ರಿಯೆಗಾಗಿ ತಯಾರಿ ಮಾಡಿಕೊಳ್ಳುವುದು. ರೋಗಿಗೆ ಕಾರ್ಯವಿಧಾನವನ್ನು ವಿವರಿಸಿ. ಗೌಪ್ಯತೆಗಾಗಿ ಬಾಗಿಲು ಮುಚ್ಚಿ ಅಥವಾ ಪರದೆಯನ್ನು ಅಳವಡಿಸಿ. ಎಲ್ಲ ವಸ್ತುಗಳನ್ನು ಸಂಗ್ರಹಿಸಿ ಮತ್ತು ರೋಗಿಯ ಹಾಸಿಗೆಯ ಬಳಿ ಇರಿಸಿ. ಸೋಂಕನ್ನು ನಿಯಂತ್ರಿಸಲು ಕೈಗಳನ್ನು ತೊಳೆಯಿರಿ ಮತ್ತು ಸ್ಟೆರೈಲ್ ಗ್ಲೌಸ್ ಅಥವಾ ಕೈಗವಸುಗಳನ್ನು ಧರಿಸಿ. ಪ್ರಕ್ರಿಯೆಗೆ ಅಡ್ಡಿಯಾಗಬಹುದಾದ ಎಲ್ಲ ವಸ್ತುಗಳನ್ನು ತೆಗೆದುಹಾಕಿ. ಈಗ ಮಹಿಳಾ ರೋಗಿಗೆ ಪೆರಿನಿಯಲ್ ಆರೈಕೆಯನ್ನು ಹೇಗೆ ಒದಗಿಸುವುದು ಎಂದು ತಿಳಿಯೋಣ. ರೋಗಿಯನ್ನು ಪಕ್ಕಕ್ಕೆ ಮಲಗಿಸಿ. ಹಾಸಿಗೆಯು ಒದ್ದೆಯಾಗುವುದನ್ನು ತಡೆಯುವುದಕ್ಕಾಗಿ ಅವರ ಸೊಂಟದ ಕೆಳಗೆ ಮ್ಯಾಕಿಂಟಾಷ್ ಹಾಕಿ. ನಂತರ ರೋಗಿಯನ್ನು ಅವರ ಬೆನ್ನಿನ ಮೇಲೆ ಮಲಗಲು ಸಹಾಯ ಮಾಡಿ ಹಾಗೂ ರೋಗಿಗೆ ಬೆಡ್ಶೀಟ್ ಹೊದಿಸಿ ಮತ್ತು ಪೆರಿನಿಯಲ್ ಭಾಗವನ್ನು ಮಾತ್ರ ತೆರೆದಿಡಿ. ಒಂದು ದೊಡ್ಡ ಬಟ್ಟಲಿನಲ್ಲಿ ಬೆಚ್ಚಗಿನ ನೀರನ್ನು ತೆಗೆದುಕೊಳ್ಳಿ. ನಂತರ ಒಂದು ವಾಶ್ ಕ್ಲಾತ್ ತೆಗೆದುಕೊಂಡು ಅದನ್ನು ಈ ರೀತಿ 4 ಪದರಗಳಾಗಿ ಮಡಚಿ. ವಾಶ್ ಕ್ಲಾತ್ ಅನ್ನು ಬಿಸಿ ನೀರಿನಲ್ಲಿ ನೆನೆಸಿ ಅದನ್ನು ಹಿಂಡಿ. ನಂತರ ವಾಶ್ ಕ್ಲಾತ್ಗೆ ಸೋಪ್ ಹಚ್ಚಿ. ಮೊದಲು ತೊಡೆಗಳನ್ನು ಸ್ವಚ್ಛಗೊಳಿಸಿ, ನಂತರ ಪೆರಿನಿಯಲ್ ಭಾಗವನ್ನು ಅದೇ ರೀತಿಯಲ್ಲಿ ಮೇಲಿನಿಂದ ಕೆಳಕ್ಕೆ ಸ್ವಚ್ಛ ಮಾಡಿ. ಸೋಪ್ ಯೋನಿಯೊಳಗೆ ಹೋಗದಂತೆ ಎಚ್ಚರವಹಿಸಿ.
ಈಗ ಇನ್ನೊಂದು ವಾಶ್ಕ್ಲಾತ್ ಬಟ್ಟೆಯನ್ನು ಬೆಚ್ಚಗಿನ ನೀರಿನಲ್ಲಿ ಅದ್ದಿ ಹಿಂಡಿಕೊಳ್ಳಿ. ಸೋಪ್ ಹಚ್ಚಿದ ಭಾಗವನ್ನು ಸ್ವಚ್ಛಗೊಳಿಸಿ. ನಂತರ ಯೋನಿಯ ಹೊರ ಮತ್ತು ಒಳಭಾಗವನ್ನು ಸ್ವಚ್ಛಗೊಳಿಸಿ. ಪ್ರತಿ ಸ್ಟ್ರೋಕ್ಗೆ ಬೇರೆ ಬೇರೆ ಪದರವನ್ನು ಬಳಸಲು ಮರೆಯದಿರಿ. ಆರ್ಟರಿ ಫೋರ್ಸೆಪ್ಸ್ನಲ್ಲಿ ಗಾಜ್ ಪೀಸ್ ತೆಗೆದುಕೊಳ್ಳಿ. ಅದನ್ನು ಆಂಟಿಸೆಪ್ಟಿಕ್ ಸೊಲ್ಯೂಷನ್ನಲ್ಲಿ ಅದ್ದಿ ಮತ್ತು ಯೋನಿ ಪ್ರದೇಶವನ್ನು ಸ್ವಚ್ಛಗೊಳಿಸಿ. ಮೊದಲು ಹೊರಗಿನ ಯೋನಿಯ ಚರ್ಮವನ್ನು ಮೇಲಿನಿಂದ ಕೆಳಕ್ಕೆ ನಿಧಾನವಾಗಿ ಸ್ವಚ್ಛಗೊಳಿಸಿ. ತದನಂತರ ಒಳಗಿನ ಯೋನಿಯ ಚರ್ಮವನ್ನು ನಿಧಾನವಾಗಿ ತೆಗೆದು ಅದೇ ರೀತಿಯಲ್ಲಿ ಸ್ವಚ್ಛಗೊಳಿಸಿ. ನಂತರ ರೋಗಿಯನ್ನು ಲ್ಯಾಟರಲ್ ಪೊಸಿಷನ್ನಲ್ಲಿ ಮಲಗಿಸಿ ವಾಶ್ಕ್ಲಾತ್ನ ಸಹಾಯದಿಂದ ಸೋಪು ಮತ್ತು ನೀರಿನಿಂದ ಗುದದ್ವಾರವನ್ನು ಸ್ವಚ್ಛಗೊಳಿಸಿ ಹಾಗೂ ಪೆರಿನಿಯಲ್ ಪ್ರದೇಶವನ್ನು ಒಣ ಟವೆಲ್ ಅಥವಾ ನ್ಯಾಪ್ಕಿನ್ನಿಂದ ಒರೆಸಿ ಒಣಗಿಸಿ. ಅಂತಿಮವಾಗಿ ರೋಗಿಯನ್ನು ಬೆನ್ನಿನ ಮೇಲೆ ಮಲಗಿಸಿ ಪೆರಿನಿಯಲ್ ಭಾಗಕ್ಕೆ ಪೌಡರ್ ಹಚ್ಚಿ. ರೋಗಿಗೆ ಬಟ್ಟೆ ಧರಿಸಲು ಸಹಾಯ ಮಾಡಿ ಮತ್ತು ಮ್ಯಾಕಿಂಟಾಶ್ ಅನ್ನು ತೆಗೆದುಹಾಕಿ. ನಂತರ ಅವರನ್ನು ಆರಾಮವಾಗಿರುವ ಸ್ಥಿತಿಯಲ್ಲಿ ಮಲಗಿಸಿ. ಗ್ಲೋವ್ಸ್ ತೆಗೆದು ಅವುಗಳನ್ನು ವಿಲೇವಾರಿ ಮಾಡಿ. ಎಲ್ಲ ಉಪಕರಣಗಳನ್ನು ಸ್ವಚ್ಛಗೊಳಿಸಿ ಮತ್ತು ಸೂಕ್ತ ಸ್ಥಳದಲ್ಲಿ ಇರಿಸಿ. ನಂತರ ನಿಮ್ಮ ಕೈಗಳನ್ನು ತೊಳೆದು ಪ್ರೊಸೆಸ್ ಶೀಟ್ನಲ್ಲಿ ದಾಖಲಿಸಿ. ಪ್ರಕ್ರಿಯೆಯ ನಂತರ ಪರಿಗಣಿಸಬೇಕಾದ ವಿಷಯಗಳು: ರೋಗಿಯನ್ನು ಆರಾಮದಾಯಕ ಸ್ಥಾನದಲ್ಲಿ ಇರಿಸಿ ಮತ್ತು ಅವರಿಗೆ ಯಾವುದೇ ಅಸ್ವಸ್ಥತೆ ಉಂಟಾಗದಂತೆ ನೋಡಿಕೊಳ್ಳಿ. ವಿಶೇಷವಾಗಿ ಸೋಂಕು ಇದ್ದರೆ ಅಥವಾ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದರೆ ಪೆರಿನಿಯಲ್ ಆರೈಕೆಯನ್ನು ಪ್ರತಿದಿನ ಮಾಡಬೇಕಾಗುತ್ತದೆ. ಪೆರಿನಿಯಲ್ ಆರೈಕೆಯ ಸಮಯದಲ್ಲಿ ಉಗುರು ಬೆಚ್ಚಗಿನ ನೀರನ್ನು ಬಳಸಿ, ಏಕೆಂದರೆ ತಣ್ಣನೆಯ ಅಥವಾ ತುಂಬಾ ಬಿಸಿ ನೀರು ಅಸ್ವಸ್ಥತೆಯನ್ನು ಉಂಟುಮಾಡಬಹುದು. ಯಾವುದೇ ರೀತಿಯ ಉರಿ, ಕೆಂಪು ಅಥವಾ ಸೋಂಕಿನ ಲಕ್ಷಣಗಳು ಕಂಡುಬಂದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ಯಾವುದೇ ಅಸಾಮಾನ್ಯ ಬದಲಾವಣೆಗಳಿದ್ದರೆ ನರ್ಸ್ ಅಥವಾ ಮೇಲ್ವಿಚಾರಕರಿಗೆ ತಕ್ಷಣವೇ ವರದಿ ಮಾಡಿ. ಈ ರೀತಿಯಾಗಿ ಸರಿಯಾದ ಕಾರ್ಯವಿಧಾನಗಳು ಮತ್ತು ಮುನ್ನೆಚ್ಚರಿಕೆಗಳನ್ನು ಬಳಸಿಕೊಂಡು ಪೆರಿನಿಯಲ್ ಆರೈಕೆಯನ್ನು ಒದಗಿಸಬಹುದು, ರೋಗಿಯ ಸೌಕರ್ಯ ಮತ್ತು ಸುರಕ್ಷತೆಯನ್ನು ಖಚಿತಪಡಿಸುತ್ತದೆ.